ಚನ್ನರಾಯಪಟ್ಟಣದ ಬಾಲಕಿಯರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ವಿಶ್ವರಾಜ್ ಫೌಂಡೇಶನ್ ವತಿಯಿಂದ ಕೌಶಲ್ಯಾಧಾರಿತ ಶಿಕ್ಷಣ ಅಗತ್ಯ ಇರುವ ಕಂಪ್ಯೂಟರ್ ಹಾಗೂ ಸ್ಪೋಕನ್ ಇಂಗ್ಲಿಷ್ ತರಬೇತಿ ಕೇಂದ್ರವನ್ನು ತೆರೆದಿದ್ದು ಶಾಸಕ ಬಾಲಕೃಷ್ಣ ಉದ್ಘಾಟಿಸಿದರು. ಈ ವೇಳೆ ಬಿಇಒ ದೀಪಾ, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆ ಸಹಾಯಕ ಕಾರ್ಯಪಾಲಕ ಅಭಿಯಂತರೆ ನಳಿನ, ಸಹಾಯಕ ಅಭಿಯಂತರ ವೆಂಕಟೇಶ್, ಶಾಲೆಯ ಮುಖ್ಯ ಶಿಕ್ಷಕ ರಮೇಶ್, ವಿಶ್ವರಾಜ್ ಎನ್ವೈರ್ನ್ಮೆಂಟ್ ಪ್ರೈವೇಟ್ ಲಿಮಿಟೆಡ್ನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಶಾಸಕ ಸಿಎನ್ ಬಾಲಕೃಷ್ಣ ವಿದ್ಯಾರ್ಥಿಗಳಿಗೆ ಹಾಗೂ ಇತರರಿಗೆ ಮಾಹಿತಿ ನೀಡಿದರು.
ಒದಗಿಸುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನ ನೀಡಿದ್ದೇವೆ. ಇವತ್ತು ಪ್ರತಿಯೊಂದು ಹಂತದಲ್ಲೂ ಕೂಡ ಕಂಪ್ಯೂಟರ್ ಜ್ಞಾನ ತುಂಬ ಬಹುಮುಖ್ಯವಾಗಿದೆ. ಏಕೆಂದರೆ ಎಸ್ ಎಸ್ ಎಲ್ ಸಿಯಿಂದ ಹಿಡಿದು ಪಿ ಯು ಸಿ ಇರ್ಬೋದು, ಡಿಗ್ರಿ ಇರ್ಬೋದು, ಮುಂದೆ ನೀವು ಉದ್ಯೋಗ ಅವಕಾಶಗಳನ್ನು ಪಡೆಯುವಂಥ ಸಂದರ್ಭದಲ್ಲೂ ಕೂಡ ಇವತ್ತು ಕಂಪ್ಯೂಟರ್ ಜ್ಞಾನ ತುಂಬ ಅತ್ಯವಶ್ಯಕವಾಗಿರುವಂಥ ಹಿನ್ನೆಲೆಯಲ್ಲಿ ಇದನ್ನು ಕೂಡ ಇಲ್ಲಿ ಫ್ಯಾಕಲ್ಟಿಗಳ ಮೂಲಕ ಈ ಒಂದು ನಮ್ಮ ವಿಶ್ವರಾಜ್ ಫೌಂಡೇಶನ್ ಅವರು ಇವತ್ತು ನೀಡ್ತಾ ಇರುವಂಥದ್ದು ಕೂಡ ಸ್ವಾಗತಾರ್ಹವಾದಂಥ ವಿಚಾರ. ಈ ಸಂದರ್ಭದಲ್ಲಿ ನಾನು ನೆಚ್ಚಿನ ವಿದ್ಯಾರ್ಥಿನಿಯರಿಗೆ ಕೂಡ ಹೇಳ್ತಕ್ಕಂಥದ್ದಿಷ್ಟೇ, ತಾವುಗಳು ಸ್ಮಾಲ್ ಸ್ಮಾಲ್ ಸ್ಟೋರಿ ಬುಕ್ಗಳನ್ನು ಓದುವಂಥದಕ್ಕೆ ಅವಕಾಶಗಳನ್ನು ಮಾಡಿಕೊಂಡ್ರೆ ಇಂಗ್ಲಿಷ್ನ ನೀವು ನಿರರ್ಗಳವಾಗಿ ಮಾತಾಡ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಅದರ ಸದುಪಯೋಗವನ್ನು ಪಡ್ಕೋಬೇಕು. ಇದ್ರ ಜೊತೆಗೆ ಒಂದು ಇಂಗ್ಲಿಷ್ ಪೇಪರ್ ಓದುವ ಹವ್ಯಾಸವನ್ನು ಕೂಡ ಬೆಳೆಸ್ಕೊಳ್ಳಿ. ಇಂಗ್ಲಿಷ್ ನ್ಯೂಸ್ಗಳು ಬರುವಂಥ ಸಂದರ್ಭದಲ್ಲಿ ಕನ್ನಡ ಬಹುಮುಖ್ಯವಾದಂಥ ಮಾತೃಭಾಷೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಜೊತೆಗೆ ಅಲ್ಲಿ ಅದನ್ನು ಒಂದು ನೀವು ಇದ್ರ ಜೊತೆಗೆ ನೀವು ಅಲ್ಲಿ ಅಭ್ಯಾಸ ಮಾಡಿದರೆ ನೀವು ನಿರರ್ಗಳವಾಗಿ ಮಾತನಾಡುವಂಥ ಅವಕಾಶ ಆಗ್ತದೆ. ಆಯ್ತು, ಅಲ್ಲ ಸುಮ್ಮನೆ ಉದ್ಘಾಟನೆ ಮಾಡಂಗೆ ಮಾಡೋಣ. ಬನ್ನಿ.
ಇಲ್ಲ ಇಲ್ಲ.
ಡಾಕ್ಯುಮೆಂಟ್ ಯಾವ್ದು ಇದು ಮಾಡಬೇಕು ಇದಾ?